Hi all, ಎಲ್ಲರಿಗೂ ನಮಸ್ತೆ. Welcome back to my channel. So ಇವತ್ತು ನಾನು, ಹಸ್ಬೆಂಡ್, ಪಾಪು ಮೂರು ಜನನೂ ಕೂಡ ಮಾರ್ಕೆಟ್ಗೆ ಹೊರಟಿದ್ದೀವಿ. ಯಾಕಂತ ಅಂದರೆ ನಾನಿನ್ನು ಸ್ವಲ್ಪ ದಿನದಲ್ಲೇ ಊರಿಗೆ ಬರ್ತಿದ್ದೀನಿ, ಅಂದರೆ ನಮ್ಮ ಕರ್ನಾಟಕಕ್ಕೆ ಬರ್ತಿದ್ದೀನಿ. ಅದಕ್ಕೋಸ್ಕರ ಸ್ವಲ್ಪ ಬಟ್ಟೆ ಎಲ್ಲ ಶಾಪ್ ಮಾಡಬೇಕಿತ್ತು ಅಂತ ಹೇಳಿ ಬರ್ತಿರೋದು. ಸೊ ನಮ್ಮ ಪಾಪುಗೆ ಮತ್ತು ನನ್ನ ಹಸ್ಬೆಂಡ್ಗೆ ಏನೂ ತೊಗೊಳ್ಳಿಲ್ಲ, ಬಟ್ ನನಗೆ ಮಾತ್ರನೇ ಸ್ವಲ್ಪ ಶಾಪಿಂಗ್ ಮಾಡೋದಕ್ಕೆ ಬಂದಿರೋದು ಅಷ್ಟೇ. ಸೊ ಇವತ್ತು ನಾವು ಬಂದಿರೋದು ಮಲಾಡ್ ವೆಸ್ಟಲ್ಲಿರುವಂಥ ನಟರಾಜ್ ಮಾರ್ಕೆಟ್ಗೆ. ಇನ್ನು ಇಲ್ಲಿ ಪಾರ್ಕಿಂಗ್ಗೆ ತುಂಬಾ ತೊಂದರೆ ಇರೋದ್ರಿಂದ ನಾವು ಆಟೋದಲ್ಲೇ ಬಂದ್ವಿ. ಇನ್ನು ಆಟೋ ಇಳಿದ ತಕ್ಷಣ ನಮಗೆ ಕಾಣಿಸಿದ್ದು ಪಾನಿಪುರಿ ಅಂಗಡಿ. ಸೊ ನಮಗಂತೂ ಪಾನಿಪುರಿ ಅಂದ್ರೆ ತುಂಬಾನೇ ಇಷ್ಟ, ಅದಕ್ಕೋಸ್ಕರ ಟ್ರೈ ಮಾಡೋಣ ಅಂತ ಹೇಳಿ ಬಂದ್ವಿ. ಸೊ ಈ ಥರ ಪಾನಿಪುರಿ ಸಿಗೋದು ಈ ಕಡೆ ಸ್ವಲ್ಪ ಕಮ್ಮಿನೇ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಇಲ್ಲಿ ಅಂದರೆ ಬೇರೆ ಬೇರೆ ಫ್ಲೇವರ್ ಪಾನಿ ಜೊತೆ ಸರ್ವ್ ಮಾಡ್ತಾರೆ. ಅಂದರೆ ಆರು ಪೂರಿನ ಆರು ಫ್ಲೇವರ್ ಪಾನಿ ಜೊತೆ ಇಲ್ಲಿ ಸರ್ವ್ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಎಲ್ಲ ಬೇರೆ ಬೇರೆ ಫ್ಲೇವರ್ ಜೊತೆ ತಿನ್ನೋದಕ್ಕೆ. ಸೊ ಮತ್ತು ಇದ್ರ ಪ್ರೈಸ್ ಬಂದು ಟ್ವೆಂಟಿ ಫೈವ್ ರುಪೀಸ್, ಒಂದು ಪ್ಲೇಟ್ಗೆ ಟ್ವೆಂಟಿ ಫೈವ್ ರುಪೀಸ್ ಇರುತ್ತೆ. ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಿಮ್ಗೇನಾದರೂ ಎಲ್ಲಾದರೂ ಈ ಥರ ಫ್ಲೇವರ್ ಪಾನಿಪುರಿನ ತಿನ್ನೋದಕ್ಕೆ ಚಾನ್ಸ್ ಸಿಕ್ಕರೆ ಖಂಡಿತವಾಗ್ಲೂ ಮಿಸ್ ಮಾಡಬೇಡಿ, ಒಂದ್ಸಲ ಟ್ರೈ ಮಾಡಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ನನಗಂತೂ ತುಂಬಾ ಇಷ್ಟ ಆಯಿತು. ಇಲ್ಲಿ ಫ್ಲೇವರ್ ಏನಪ್ಪ ಅಂದರೆ ನಿಂಬು ಮತ್ತು ಪುದೀನ, ರೆಗ್ಯುಲರ್ ಜೀರಾ, ಈ ಥರ ಬೇರೆ ಬೇರೆ ಫ್ಲೇವರ್ಗಳೆಲ್ಲ ಇರ್ತವೆ, ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ನಾನು ಈ ವಿಡಿಯೋ ಮಾಡಿ ತುಂಬ ದಿನ ಆಗ್ಬಿಟ್ಟಿದೆ, ಬಟ್ ನಾನು ಅಪ್ಲೋಡ್ ಮಾಡೋದು ಲೇಟ್ ಆಯಿತು ಅಷ್ಟೇ, ಯಾಕಂತಾರೆ ಸ್ವಲ್ಪ ಬ್ಯುಸಿ ಇದ್ದಿದ್ರಿಂದ. ಮತ್ತು ನಾಳೆ ಅಂದರೆ ನಾನು ಈ ವಿಡಿಯೋ ಮಾಡಿದ ದಿನದ ನಾಳೆ ಹನುಮಾನ್ ಜನ್ಮೋತ್ಸವ ಇತ್ತು, ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ನ ಮಾಡ್ತಿದ್ರು. ಸೊ ಹಬ್ಬ ನಾಳೆ ಅಂದರೆ ಇವತ್ತೇ ಆ ವೈಬ್ ಸ್ಟಾರ್ಟ್ ಆಗಿರುತ್ತೆ. ಮುಂಬೈನಲ್ಲಿ ಹನುಮಾನ್ ಜನ್ಮೋತ್ಸವ ಕೂಡ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಇದು ನಟರಾಜ್ ಮಾರ್ಕೆಟ್ ನಾವು ಬಂದಿರೋದು. ನಾನು ಇಲ್ಲಿಗೆ ಮೊದಲೆಲ್ಲ ಶಾಪಿಂಗ್ ಮಾಡೋದಕ್ಕೆ ಬರ್ತಿಲ್ಲ, ಆ್ಯಕ್ಚುಲಿ ಇವಾಗ ಇಲ್ಲಿ ಶಾಪಿಂಗ್ ಮಾಡೋದು ಸ್ವಲ್ಪ ಜಾಸ್ತಿ ಮಾಡಿರೋದು, ಯಾಕಂದರೆ ಇಲ್ಲಿ ತುಂಬ ವೆರೈಟೀಸ್ ಸಿಗ್ತವೆ ಅದಕ್ಕೋಸ್ಕರ. ಹಾಗೆ ನಾವು ಒಳಗಡೆ ಎಂಟರ್ ಆಗ್ತಿದ್ದಂಗೆ ನಮ್ಮ ಕಣ್ಣಿಗೆ ಫಸ್ಟ್ ಕಾಣಿಸಿದ್ದು ಹ್ಯಾಂಡ್ ಬ್ಯಾಗ್ ಕಲೆಕ್ಷನ್ಸು. ಸೊ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದ್ದವು, ತುಂಬ ಒಳ್ಳೆ ವೆರೈಟೀಸ್ ಆಫ್ ಡಿಸೈನ್ಸ್ ಇದ್ದವು. ಸೊ ಇಂಥ ಒಳ್ಳೊಳ್ಳೆ ಕಲೆಕ್ಷನ್ಸ್ನೆಲ್ಲ ರೋಡ್ ಸೈಡಲ್ಲಿ ಮಾರ್ತಾರ ಅಂತ ನನಗೆ ನಂಬೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿತ್ತು. ಮತ್ತು ಅವೆಲ್ಲ ತ್ರೀ ಹಂಡ್ರೆಡ್ ಆನ್ವರ್ಡ್ಸ್, ಅಂದರೆ ತ್ರೀ ಹಂಡ್ರೆಡ್ ಮೇಲೆ ಒಂದೊಂದು ಬ್ಯಾಗ್ ಒಂದೊಂದು ಥರ ರೇಟ್ ಇರ್ತವೆ. ನಾವು ಬಾರ್ಗೇನ್ ಮಾಡಿ ಸ್ವಲ್ಪ ಕಮ್ಮಿ ಮಾಡಿಸ್ಕೊಂಡು ಕೂಡ ಪರ್ಚೇಸ್ ಮಾಡ್ಬೋದು. ಇನ್ನು ಇದು ಈ ಮಾರ್ಕೆಟ್ಗೆ ಎಂಟರ್ ಆಗುವಂಥ ಮೇನ್ ಗೇಟ್ ಅಂತಲೇ ಹೇಳ್ಬೋದು. ಇಲ್ಲಿ ಮಾತ್ರ ಯಾವಾಗಲೂ ರಶ್ ಆಗೇ ಇರುತ್ತೆ, ಯಾವಾಗ ಸಂಜೆ ಬಂದರೂ ಪ್ರತಿದಿನ ರಶ್ ಆಗಿ ಸಿಗುತ್ತೆ. ಯಾಕಂತಂದರೆ ಮುಂಬೈನಲ್ಲಿ ಮಾರ್ಕೆಟ್ಗಳೆಲ್ಲ ರೈಲ್ವೆ ಸ್ಟೇಷನ್ ಹತ್ರನೇ ಇರ್ತವೆ. ಸೊ ರೈಲ್ವೆ ಸ್ಟೇಷನ್ ಹತ್ರ ಇದೆ ಅಂತಂದರೆ ಆಬ್ವಿಯಸ್ಲಿ ಜನಗಳೆಲ್ಲ ಜಾಸ್ತಿ ಇರ್ತಾರಲ್ವ. ಸೊ ಹಾಗೆ ತರಕಾರಿ ಮಾರ್ಕೆಟು, ಈ ಥರ ಬಟ್ಟೆ ಮಾರ್ಕೆಟ್ ಎಲ್ಲ ರೈಲ್ವೆ ಸ್ಟೇಷನ್ ಹತ್ರನೇ ಜಾಸ್ತಿ ಮುಂಬೈ ಕಡೆ ಇರೋದು. ಸೊ ನಾವು ಎಂಟರ್ ಆಗ್ತಿದ್ದಂಗೆ ಇದು ಫಸ್ಟ್ ನಾವು ನೋಡಿದ್ದು ಏನಂತಂದರೆ ಇಲ್ಲಿ ಜೀನ್ಸ್ ಜೀನ್ಸ್ಗಳನ್ನ ಗುಡ್ಡೆ ಹಾಕೊಂಡು ಮಾರ್ತಿದ್ರು. ಸೊ ಇದೆಲ್ಲ ಯಾವ್ದಾದ್ರು ಜೀನ್ಸ್ನ ನಾವು ತೊಗೋಬೋದಂತೆ, ತ್ರೀ ಹಂಡ್ರೆಡ್ ಅಂತೆ. ಮತ್ತು ನಾವು ಸೈಜ್ನೆಲ್ಲ ನಾವು ಹುಡ್ಕೊಂಡು ತೊಗೋಬೇಕು. ಹಾಗೆ ಇಲ್ಲಿ ಸ್ಯಾರಿಗಳನ್ನೆಲ್ಲ ನೋಡ್ಬೋದು, ಸ್ಯಾರಿಗಳ ಮೇಲೆ ರೇಟ್ ಎಲ್ಲಾನು ಹಾಕಿದ್ರು. ಮತ್ತು ಇಲ್ಲಿ ಲೆಹಂಗಾಗಳ ಕಲೆಕ್ಷನ್ಸ್ ಎಲ್ಲ ಇದು. ನನಗಂತೂ ಈ ಮಾರ್ಕೆಟ್ ಬೆಸ್ಟ್ ಅಂತ ಅನ್ಸುತ್ತೆ, ಯಾಕಂದರೆ ಎಥಿಕ್ ವೇರು ಮತ್ತು ಈ ಥರ ವೆಸ್ಟರ್ನ್ ವೇರು ಎಲ್ಲ ಥರ ಡ್ರೆಸ್ಗಳು ಕೂಡ ಸಿಗ್ತವೆ. ಮೇಕಪ್ ಪ್ರಾಡಕ್ಟ್ಸು, ಜ್ಯುವೆಲರೀಸು ಮತ್ತು ಹೆಣ್ಮಕ್ಳಿಗೆ, ಗಂಡು ಮಕ್ಳಿಗೆ, ಚಿಕ್ಕ ಮಕ್ಳಿಗೆ ಎಲ್ಲರಿಗೂ ಕೂಡ ಸೂಟ್ ಆಗುವಂಥ ಬಟ್ಟೆಗಳು ಇಲ್ಲಿ ಸಿಗ್ತವೆ.
ಹಾಗೆ ಇದೆಲ್ಲ ಮೇಕಪ್ ಪ್ರಾಡಕ್ಟ್ಸು. ಮತ್ತು ಅಲ್ಲೇ ಪಕ್ಕದಲ್ಲಿ ಬ್ಲೌಸ್ಗಳನ್ನೆಲ್ಲ ಮಾರ್ತಿದ್ರು. ಅಂದರೆ ಇವಾಗಿನ ಕಾಲದಲ್ಲಿ ಏನಪ್ಪ ಅಂದರೆ ಬ್ಲೌಸ್ ಹೊಲ್ಸೋದ್ಕಿಂತ ಈ ರೀತಿ ರೆಡಿಮೇಡ್ ಬ್ಲೌಸ್ ತೊಗೊಳೋದೇ ಬೆಸ್ಟ್ ಅನಿಸುತ್ತೆ. ಯಾಕಂದರೆ ಬ್ಲೌಸ್ ಹೊಲೋದಕ್ಕೆ ತುಂಬಾ ಚಾರ್ಜ್ ಮಾಡ್ತಾರಲ್ವ, ಅದಕ್ಕೋಸ್ಕರ ನಮ್ದು ಯಾವ ಸೀರೆ ಇರುತ್ತೆ ಅದಕ್ಕೆ ಮ್ಯಾಚಿಂಗ್ ಆಗುವಂಥ ಇಲ್ಲಿ ರೆಡಿಮೇಡ್ ಬ್ಲೌಸ್ ತೊಗೊಬಿಟ್ರೆ ಅದೇ ಬೆಸ್ಟ್ ಅಂತ ಅನಿಸುತ್ತೆ. ಯಾಕಂತ ಅಂದರೆ ಇವಾಗ ತುಂಬ ವೆರೈಟೀಸ್ ಆಫ್ ಡಿಸೈನ್ಸ್ಗಳು ಬರೋದಕ್ಕೆ ಸ್ಟಾರ್ಟ್ ಆಗಿದ್ದಾವೆ ಈ ಬ್ಲೌಸ್ಗಳಲ್ಲಿ ಕೂಡ, ರೆಡಿಮೇಡ್ ಬ್ಲೌಸಲ್ಲಿ. ಸೊ ಅದೇ ಬೆಸ್ಟ್ ಅಂತ ಅನಿಸುತ್ತೆ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ಯಾವ್ದಾದ್ರು ಮೇಕಪ್ ಪ್ರಾಡಕ್ಟ್ಸ್ನ ನಾವು ತಗೋಬೋದು, ಎಲ್ಲ ಫಿಫ್ಟಿ ರುಪೀಸ್ ಅಂತ ಹೇಳಿ ಹೇಳ್ತಿದ್ರು. ಅದಕ್ಕೋಸ್ಕರ ಇಲ್ಲಿ ಇಷ್ಟೊಂದು ಜನ ಹೆಣ್ಮಕ್ಳು ನಿಂತಿರೋದು. ಹಾಗೆ ಇಲ್ಲಿ ಪ್ರಾಡಕ್ಟ್ಸ್ಗಳೆಲ್ಲ ಎಲ್ಲ ಒರಿಜಿನಲ್ ಇರಲ್ಲ, ಎಲ್ಲ ಡೂಪ್ಲಿಕೇಟ್ಗಳು, ಮತ್ತು ನಾವು ನೋಡ್ಕೊಂಡು ತಗೋಬೇಕಾಗುತ್ತೆ. ಹಾಗೆ ಇಲ್ಲಿ ಹೆಣ್ಮಕ್ಳಿಗೆ ಟೀ ಶರ್ಟ್ಗಳನ್ನ ಮಾರ್ತಿದ್ರು. ಸೊ ಇವೆಲ್ಲ ಟೂ ಹಂಡ್ರೆಡ್ ಅಂತ ಹೇಳಿ ಹೇಳ್ತಿದ್ರು, ಯಾವ್ದನ್ನಾದ್ರು ತಗೋಬೋದು ಟೂ ಹಂಡ್ರೆಡ್ ಅಂತ ಹೇಳಿ. ಇನ್ನು ಹಾಗೆ ಮುಂದಗಡೆ ಇಲ್ಲೆಲ್ಲ ಹ್ಯಾಂಡ್ ಬ್ಯಾಗ್ ಕಲೆಕ್ಷನ್ಸು ಮತ್ತು ಜೀನ್ಸು, ವೆಸ್ಟರ್ನ್ ವೇರ್ ಎಲ್ಲ ಕೂಡ ಸಿಗ್ತವೆ ಇಲ್ಲಿ. ಹಾಗೆ ಮದುವೆ ಶಾಪಿಂಗ್ ಮಾಡಬೇಕು ಅನ್ನೋರು ಇಲ್ಲಿ ಬಂದ್ರಂತೂ ಎಲ್ಲ ಒಂದ್ ಕಡೆ ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ಯಾಕಂತ ಅಂದ್ರೆ ಇಲ್ಲಿ ಲೆಹಂಗಾಗಳು, ಸ್ಯಾರಿಗಳೆಲ್ಲ ತುಂಬಾ ಚೆನ್ನಾಗಿರೋ ಸಿಗ್ತವೆ. ಅಂದ್ರೆ ಇಲ್ಲೇ ಪಕ್ಕದಲ್ಲೇನೆ ಅದಕ್ಕೆ ಬೇರೆ ಶಾಪ್ಗಳಿದಾವೆ, ಅದು ಅಂದ್ರೆ ಅದಕ್ಕೆ ಬೇರೆ ಲೈನ್ ಇದೆ. ಸೊ ಅಲ್ಲಿ ಎಲ್ಲ ಬರೀ ಗ್ರ್ಯಾಂಡ್ ಆಗಿರುವಂಥ ಡ್ರೆಸ್ಗಳೇ ಸಿಗೋದು, ಅಂದ್ರೆ ಗ್ರ್ಯಾಂಡ್ ಆಗಿರುವಂಥ ಸ್ಯಾರಿಗಳು, ಲೆಹಂಗಾಗಳೇ ಸಿಗೋದು. ತುಂಬಾ ಚೆನ್ನಾಗಿರ್ತದೆ ನೋಡೋದಕ್ಕೆ. ಆದ್ರೆ ಅವೆಲ್ಲ ದೊಡ್ಡ ದೊಡ್ಡ ಗ್ರ್ಯಾಂಡ್ ಆಗಿರುವಂಥ ಫಂಕ್ಷನ್ಗೆ ಸೂಟ್ ಆಗುವಂಥದ್ದು. ಬಟ್ ನನ್ಗೆ ಇವತ್ತೇನು ಗ್ರ್ಯಾಂಡ್ ಆಗಿರುವಂಥ ಫಂಕ್ಷನ್ಗೇನು ಬೇಡ ಅಲ್ವಾ, ಅದಕ್ಕೋಸ್ಕರ ಇಲ್ಲಿ ಇದೇ ರೋಡಲ್ಲಿ ನಿಂತ್ಕೊಂಡೆಲ್ಲ ನೋಡ್ತಿದ್ದೆ. ಮತ್ತೆ ಎಲ್ಲ ವೆಸ್ಟರ್ನ್ ವೇರ್ಗಳೆಲ್ಲ ಇದು ವೆಸ್ಟರ್ನ್ ವೇರ್ ಮಾತ್ರ ತುಂಬಾನೇ ಸಖತ್ತಾಗಿರುತ್ತೆ. ಮತ್ತೆ ಇಲ್ಲಿ ಕಾಣಿಸ್ತಿರುವಂಥ ಜೀನ್ಸ್ಗಳೆಲ್ಲ ಫೈವ್ ಹಂಡ್ರೆಡ್ ಅಂತ ಹೇಳಿ ಹೇಳ್ತಿದ್ರು. ಮತ್ತೆ ಸೈಜ್ ಜಾಸ್ತಿ ಸೈಜ್ ಇದ್ರೆ ಅದು ಪ್ರೈಸ್ ಕೂಡ ಸ್ವಲ್ಪ ಒನ್ ಫಿಫ್ಟಿ ಹಂಡ್ರೆಡ್ ರುಪೀಸ್ ಜಾಸ್ತಿ ಹೇಳ್ತಾರೆ. ಮತ್ತೆ ವೆಸ್ಟರ್ನ್ ವೇರ್ಗಳೆಲ್ಲ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದ್ದು. ಸೊ ನಾನು ಜಾಸ್ತಿ ಏನು ಪರ್ಚೇಸ್ ಮಾಡೋದಕ್ಕೆ ಹೋಗಿಲ್ಲ, ಯಾವ್ದು ಇಂಪಾರ್ಟೆಂಟ್ ಆಗಬೇಕು ಅದನ್ನು ಮಾತ್ರ ನಾನು ಪರ್ಚೇಸ್ ಮಾಡಿದೆ. ಮತ್ತು ಇಲ್ಲಿ ಚಪ್ಪಲ್ಗಳೆಲ್ಲ ನೋಡ್ಬೋದು, ನಾವು ಯಾವ ಚಪ್ಪಲ್ಗಳನ್ನಾದ್ರೂ ತಗೋಬೋದು, ಎಲ್ಲ ಟೂ ಹಂಡ್ರೆಡ್ ಅಂತ ಹೇಳಿ ಹೇಳ್ತಿದ್ರು. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದ್ದು. ಸೊ ಅವೆಲ್ಲ ನೋಡ್ತಿದ್ರೆ ಯಾವ್ದು ಚೂಸ್ ಮಾಡಬೇಕು ಅನ್ನೋದೇ ತುಂಬ ಕನ್ಫ್ಯೂಷನ್ ಆಗುತ್ತೆ. ಹೆಣ್ಮಕ್ಳಿಗೆ ಹಂಗೆ ಅಲ್ವಾ, ಅಂದರೆ ಜಾಸ್ತಿ ಆಪ್ಷನ್ ಇದ್ದಷ್ಟು ನಾವು ಇನ್ನೂ ಜಾಸ್ತಿ ಕನ್ಫ್ಯೂಷನ್ ಆಯ್ತೀವಿ, ನಾವು ಶಾಪ್ ಮಾಡೋದಕ್ಕೆ ಇನ್ನೂ ಜಾಸ್ತಿ ಟೈಮ್ ತಗೊತೀವಿ ಹಾಗೆ. ಮತ್ತು ಇಲ್ಲೆಲ್ಲ ಎಥಿಕ್ ವೇರ್ಗಳು ತುಂಬಾ ಚೆನ್ನಾಗಿದೆ, ಒಳ್ಳೊಳ್ಳೆ ಡ್ರೆಸ್ಸಸ್ಗಳಿದ್ದು. ಮತ್ತು ಇಲ್ಲಿ ಗೊತ್ತಿಲ್ಲದೆ ಇರೋರು ಬಂದರೆ ಪ್ರೈಸ್ ಕೂಡ ಸ್ವಲ್ಪ ಜಾಸ್ತಿ ಹೈಯಾಗಿ ಹೇಳ್ತಾರೆ, ನಾವು ಬಾರ್ಗೇನ್ ಮಾಡಿ ಮತ್ತು ಇಲ್ಲಿ ಗೊತ್ತಿರೋರ ಜೊತೆ ಬಂದು ಶಾಪಿಂಗ್ ಮಾಡಿದ್ರೇ ಒಳ್ಳೇದು. ಮತ್ತು ನಾನು ಇಲ್ಲೆಲ್ಲ ಏನು ಶಾಪಿಂಗ್ ಮಾಡಿದೆ ಅನ್ನೋದನ್ನ ಮನೆಗೆ ಹೋಗ್ಬಿಟ್ಟು ಅದನ್ನು ತೋರಿಸಿದ್ದೀನಿ ನೋಡಿ.
ಹಾಯ್ ಆಲ್. ಸೊ ಮಾರ್ಕೆಟ್ಗೆ ಹೋಗಿ ಮನೆಗೆ ಬರೋಷ್ಟ್ರೊಳಗಡೆ ಆಲ್ರೆಡಿ ಸೆವೆನ್ ತರ್ಟಿ ಆಯಿತು. ಸೊ ಇವಾಗ ಏಳುವರೆಗೆ ಮನೆಗೆ ಬಂದು ಒಂದು ವೀಡಿಯೋ ಶೂಟ್ ಮಾಡಬೇಕಿತ್ತು ಚಿಕ್ಕದಾಗಿ. ಸೊ ಅದನ್ನು ಮುಗಿಸ್ಕೊಂಡು ಈಗ ಮತ್ತೆ ಅದೇ ಡ್ರೆಸ್ಸಲ್ಲಿ ಇನ್ನೊಂದು ನಾನು ಇವಾಗ ಮಾರ್ಕೆಟ್ಗೆ ಹೋಗಿದ್ನಲ್ಲ, ಅಲ್ಲಿಂದ ಏನೆಲ್ಲ ತೊಗೊಬಂದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇವಾಗ ಮತ್ತೆ ಕೂತ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಡ್ರೆಸ್ ಏನು ಚೇಂಜ್ ಮಾಡೋದಕ್ಕೆ ಹೋಗಲಿಲ್ಲ, ಟೈಮ್ ಇಲ್ಲ ನನಗೆ, ತುಂಬ ಟೈಮ್ ಆಯಿತು. ಆಲ್ರೆಡಿ ಎಂಟೂವರೆ ಆಗಿದೆ. ನನಗೆ ಇನ್ನೂ ಮುದ್ದೆ ಬೇರೆ ಮಾಡಬೇಕು, ಸಾಂಬಾರಿದೆ, ಅದಕ್ಕೆ ಮುದ್ದೆ ಬೇರೆ ಮಾಡಬೇಕು. ಸೊ ಅದಕ್ಕೋಸ್ಕರ ಸ್ವಲ್ಪ ನಿಮ್ಮ ಜೊತೆ ಏನೇನು ಡ್ರೆಸ್ ತಂದಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಬಿಟ್ರೆ ನನ್ಗೆ ಸ್ವಲ್ಪ ಇವತ್ತಿನ ವೀಡಿಯೋದು ಟೆನ್ಷನ್ ಮುಗ್ದೋಗ್ಬಿಡುತ್ತೆ. ಅದಕ್ಕೋಸ್ಕರ ಇವಾಗ ನಾನು ನಿಮ್ಮ ಜೊತೆ ಸ್ವಲ್ಪ ಡ್ರೆಸ್ ಏನೇನು ಅಲ್ಲಿಂದ ಶಾಪ್ ಮಾಡ್ಕೊಂಡ್ಬಂದೆ ನಾನು ಅಂತ, ಎಷ್ಟಕ್ಕೆ ಸಿಗ್ತದನ್ನೆಲ್ಲ ತೋರಿಸ್ತೀನಿ. ಸೊ ಮೊದಲು ನಾನು ಅಲ್ಲಿಂದ ಎಷ್ಟು ತಂದಿದ್ದೀನಿ ಅಂದರೆ ನೋಡ್ಬೋದು.
ಸೊ ಇವೆರಡು ಕವರ್ ತಂದಿದ್ದೀನಿ ಅಲ್ಲಿ ಮಾರ್ಕೆಟ್ಗೆ ಹೋಗ್ಬಿಟ್ಟು. ಆ್ಯಕ್ಚುಲಿ ನಂಗೆ ಪ್ಲ್ಯಾನ್ ಇರಲಿಲ್ಲ ಇಷ್ಟೊಂದೆಲ್ಲ ತೊಗೊಂಬರೋದು, ಬರೀ ಒಂದೆರಡು ತೊಗೊಂಬರೋಣ ಅಂತ ಹೇಳಿ ಹೋಗಿದ್ದೆ. ಯಾಕಂದರೆ ಇವಾಗ ನಾನು ಊರಿಗೆ ಹೋಗ್ತಿದ್ದೀನಿ, ಇನ್ನು ಸ್ವಲ್ಪ ದಿನದಲ್ಲೇ ಊರಿಗೆ ಬರ್ತೀನಿ ಕರ್ನಾಟಕಕ್ಕೆ. ಸೊ ಅದಕ್ಕೋಸ್ಕರ ಒಂದೆರಡು ಬಟ್ಟೆ ತೊಗೊಂಬರೋಣ ಡೈಲಿ ವೇರ್ಗೆ ಮನೆ ಹತ್ರ ಯೂಸ್ ಮಾಡೋದಕ್ಕೆ ಅಂತ ಹೇಳಿ ಹೋದೆ. ಬಟ್ ಅಲ್ಲಿಗೆ ಹೋದ್ಮೇಲೆ ಗೊತ್ತಲ್ಲ ಹೆಣ್ಮಕ್ಳದು ಮನಸ್ಸು, ಅದನ್ನ ನೋಡ್ರೆ ಅದು ಬೇಕು ಇದು ಬೇಕು ಅಂತ ಅನಿಸ್ತಿರುತ್ತೆ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ನನಗೆ ಯಾವ್ದು ಇಷ್ಟ ಆಗುತ್ತೆ, ಯಾವ್ಯಾವ ಮೇಯ್ನಾಗಿ ನನ್ನ ಹತ್ರ ಯಾವ್ದಿಲ್ಲ ಅದನ್ನ ಮಾತ್ರ ತೊಗೊಂಡು ಬಂದಿದ್ದೀನಿ. ಬಟ್ ಆದ್ರೂ ಇಷ್ಟ ಆಗೋಯ್ತು. ಸೊ ಫಸ್ಟ್ ಒನ್ ಬಂದು ಇದು ಟಾಪು, ಟೀ ಶರ್ಟ್ ಇದು. ಓಕೆ, ಸೊ ಇದು ಟೀ ಶರ್ಟು ಕಾಟನ್ ಫ್ಯಾಬ್ರಿಕಲ್ಲಿ ಇದೆ. ಇದು ನೋಡ್ತಾ ಇರ್ಬೋದು ಹೆಂಗಿದೆ ಅಂತ ಹೇಳಿ. So orange colour, light orange colour ಥರ ಇದೆ, ಚೆನ್ನಾಗಿದೆ. ಸೊ ಇದೆಲ್ಲ ಟೂ ಹಂಡ್ರೆಡ್ ರುಪೀಸ್. ಟೂ ಹಂಡ್ರೆಡ್ಗೆ ಯಾವ್ದನ್ನಾರು ತೊಗೋಬೋದು ಅಂತ ಹೇಳ್ತಿದ್ರು. ಸೊ ಅದಕ್ಕೋಸ್ಕರ ನನಗೆ ಇದಿಷ್ಟ ಆಯಿತು ಅಂತ ಹೇಳಿ ತಗೊಂಡು, ಇದು ಫುಲ್ ಪ್ಲೇನ್ ಇದೆ, ಡೈಲಿ ವೇರ್ ಚೆನ್ನಾಗಿದೆ ಅಂತ ಹೇಳಿ ಇದನ್ನು ಪರ್ಚೇಸ್ ಮಾಡಿದೆ. ಸೊ ನೆಕ್ಸ್ಟ್ ಒನ್ ಬಂದು ಇದು ಕೂಡ ಟೂ ಹಂಡ್ರೆಡ್ ರುಪೀಸೇ ಟೀ ಶರ್ಟು. ಸೊ ನಾನು ಒಂದೊಂದು ಅಂಗಡಿಲಿ ಒಂದೊಂದು ಟೀ ಶರ್ಟ್ನ ತಗೊಂಡೆ, ಒಂದೊಂದು ಅಂಗಡಿ ಒಂದು ಬಟ್ಟೆ ತಗೊಂಡೆ. ಯಾಕಂದರೆ ಈ ಅಂಗಡಿಲಿ ತಗೊಂಡಾಯ್ತಾ, ಸೊ ಇನ್ನೊಂದು ಅಂಗಡಿಗೆ ಹೋದ್ರೆ ಇನ್ನೂ ಒಂದೇನೋ ಚೆನ್ನಾಗಿರೋ ಸಿಗ್ಬೋದೇನೋ ಅಂತ ನನ್ನ ಥಿಂಕಿಂಗು. ಸೊ ಅದಕ್ಕೆ ಒಂದೊಂದು ಅಂಗಡಿಗೆ ಹೋಗ್ಬಿಟ್ಟು ಒಂದೊಂದು ಏನೇನೋ ಒಂದೊಂದು ಬಟ್ಟೆ ತೊಗೊಂಡ್ಬಂದಿದ್ದೀನಿ. ಇದು ಕೂಡ ಟೂ ಹಂಡ್ರೆಡ್ಗೆ ಸಿಕ್ತು. ಅಲ್ಲಿ ಅಲ್ಲಿ ಆಲ್ಮೋಸ್ಟ್ ಜಾಸ್ತಿ ಟೂ ಹಂಡ್ರೆಡ್ಗೆ ಈ ಥರ ಟೀ ಶರ್ಟ್ಗಳನ್ನ ಮಾರ್ತಿದ್ರು. ಸೊ ಇದು ನೈಲಾನ್ ಮತ್ತು ಕಾಟನ್ ಮಿಕ್ಸ್ ಥರ ಇದೆ ಕ್ಲಾತು, ಚೆನ್ನಾಗಿದೆ. ಸೊ ಡೈಲಿ ವೇರ್ಗೆ ಅಂತ ಹೇಳಿ ಇದನ್ನು ಒಂದು ತಗೊಂಡೆ, ಕಲರು ಚೆನ್ನಾಗಂತ ಅನಿಸ್ತು ಅದಕ್ಕೋಸ್ಕರ. ಸೊ ಅದಾದಮೇಲೆ ಮತ್ತೆ ಪ್ಲಾಜೋ ಪ್ಯಾಂಟ್ ಬೇಕಿತ್ತು ಮನೆ ಹತ್ರ ಡೈಲಿ ವೇರ್ ಯೂಸ್ ಮಾಡೋದಕ್ಕೆ. ಸೊ ಅದಕ್ಕೋಸ್ಕರ ಇದೊಂದು ಪ್ಲಾಜೋ ತಗೊಂಡೆ. ಸೊ ನೋಡ್ತಾ ಇರ್ಬೋದು. ಸೊ ಇದು ಒಂಥರ ಪಾಚಿ ಗ್ರೀನ್ ಅಂತ ಹೇಳ್ತೀವಲ್ಲ, ಆ ಥರ ಕಲರ್ ಇದೆ ಇದು. ಇದು ನೇಲಾನ್ ಮಾಮೂಲಿ ಪ್ಲಾಜೋ ಹೆಂಗೆ ಬರುತ್ತೆ ಅದೇ ಥರ ನೇಲಾನ್ ಥರದ್ದು. ಸೊ ಈ ಥರ ಫುಲ್ ಇದೇ ಥರ ಡಿಸೈನ್ ಇದೆ. ಏನು ಅಂದರೆ ವರ್ಕ್ ಏನೂ ಇಲ್ಲ, ಪ್ರಿಂಟು ಏನೂ ಇಲ್ಲ. ಸೊ ಫುಲ್ ಹಿಂಗೆ ಪ್ಲೇನ್ ಆಗಿ ಬರುತ್ತೆ. ಸೊ ಎಲಾಸ್ಟಿಕ್ ಕೂಡ ಚೆನ್ನಾಗಿದೆ ಡೈಲಿ ವೇರ್ಗೆ. ಸೊ ಇದು ಪ್ರೈಸ್ ಬಂದು ಇದು ಕೂಡ ಟೂ ಹಂಡ್ರೆಡ್, ಈ ಪ್ಲಾಜೋನು ಕೂಡ ಟೂ ಹಂಡ್ರೆಡ್ ಹೇಳಿದ್ರು. ಮತ್ತು ಅದಾದ್ಮೇಲೆ ಮತ್ತೆ ಇನ್ನೊಂದು ಬೇರೆ ಕಡೆ ಹೋಗಿದ್ದೆ, ಇನ್ನೂ ಬೇರೆ ಬೇರೆ ಏನಾದರೂ ತಗೊಳ್ಳೋಣ ಅಂತ ಹೇಳಿ ಅಲ್ಲಿ ಮತ್ತೆ ಇನ್ನೊಂದು ಪ್ಲಾಜೋ ತಗೊಂಡೆ. ಸೊ ಇದು ಬ್ಲ್ಯಾಕ್ ಕಲರಲ್ಲಿ ತಗೊಂಡೆ, ನೋಡ್ತಾ ಇರ್ಬೋದು ಹೆಂಗಿದೆ ಅಂತ ಹೇಳಿ. ಸೊ ಇದು ಒಂದು ಸ್ವಲ್ಪ ಅದು ಈಗ ನಾನು ಈ ಪ್ಲಾಜೋ ತೋರಿಸಿದ್ನಲ್ಲ, ಇದಕ್ಕಿಂತ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿದೆ ಅಂತ ಅನಿಸ್ತು, ಅದಕ್ಕೋಸ್ಕರ ಇದನ್ನು ತಗೊಂಡೆ. ಇದು ಆ್ಯಕ್ಚುಲಿ ಅವರು ತ್ರೀ ಫಿಫ್ಟಿ ಹೇಳಿದ್ರು ಈ ಪ್ಲಾಜೋಗೆ, ಬಟ್ ನಾವು ಅದು ಅವ್ರ ಹತ್ರ ಬಾರ್ಗೇನ್ ಮಾಡಿ ಟೂ ಹಂಡ್ರೆಡ್ಗೆ ಕೇಳ್ದೋ, ಟೂ ಹಂಡ್ರೆಡ್ ಕೊಡಲ್ಲ ಅಂತ ಹೇಳಿ ಆಮೇಲೆ ಟೂ ತರ್ಟಿಗೇನೋ ತಗೊಂಡು ನಾವು ನಾವಿದನ್ನು ಟೂ ತರ್ಟಿಗೆ ತಗೊಂಡಿದ್ದು. ಸೊ ಚೆನ್ನಾಗಿದೆ, ಸ್ವಲ್ಪ ಲೆಂತ್ ಕೂಡ ಚೆನ್ನಾಗಿದೆ, ಅದಕ್ಕಿಂತ ಇದು ಸ್ವಲ್ಪ ಲೆಂತಿಯಾಗಿ ಕೂಡ ಇದೆ. ಮತ್ತೆ ಇನ್ನೂರ ಮೂವತ್ತು ರೂಪಾಯಿಗೆ ಬರಲ್ಲ, ಇನ್ನೂರ ಐವತ್ತು ರೂಪಾಯಿನಾದರೂ ಕೊಡಿ ಅಂತ ಹೇಳಿ ಇದು ಮಾಡ್ತಿದ್ರು, ಬಟ್ ಬರುತ್ತೆ ಅಂತ ಹೇಳಿ ನೆಕ್ಸ್ಟ್ ಟೈಮ್ ನಾನು ಇಲ್ಲಿಗೆ ಬರ್ತೀನಿ ಅಂತ ಹೇಳಿ ತಗೊಬಂದಿದ್ದೀನಿ. ಬ್ಲ್ಯಾಕ್ ಕಲರ್ದು ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಮತ್ತು ಎಲಾಸ್ಟಿಕ್ ಎಲ್ಲ ಪ್ಲಾಜೋ ಫುಲ್ ಎಲಾಸ್ಟಿಕ್ ಥರ ಇದೆ, ಮತ್ತು ಇದು ಎಲಾಸ್ಟಿಕ್ ಕೂಡ ಇದು ಚೆನ್ನಾಗಿದೆ. ಟೈ ಮಾಡೋದಕ್ಕೆ ಮುಂದೆ ದಾರ ಕೂಡ ಸಿಗ್ತದೆ.
ಸೊ ಇದೊಂದು ಇಷ್ಟ ಆಯಿತು ಅಂತ ಇದೊಂದು ಪ್ಲಾಜೋ ತಗೊಂಡೆ. ಸೊ ಎರಡು ಪ್ಲಾಜೋ ಎರಡು ಟಿ ಶರ್ಟ್ನ ತಗೊಂಡೆ. ಸೊ ನೆಕ್ಸ್ಟ್ ಒನ್ ಬಂದು ಈ ಜೀನ್ಸು. ಸೊ ಇದು ಬ್ಯಾಗಿ ಜೀನ್ಸ್ ಥರ, ಅಂದರೆ ವೈಡ್ ಲೆಗ್ ಜೀನ್ಸ್ ಥರ ಇದೆ. ಸೊ ಚೆನ್ನಾಗಿದೆ ಕ್ವಾಲಿಟಿ ಕೂಡ, ಡೆನಿಮ್ ಕ್ಲಾತ್ ಇದು. ಸೊ ಇದಕ್ಕೆ ಅವರು ಸೆವೆನ್ ಫಿಫ್ಟಿ ಹೇಳಿದ್ರು ಮೊದಲು ಕೇಳಿದಾಗ, ಬಟ್ ಇಷ್ಟಕ್ಕೆ ಆಗಲ್ಲ. ನಾನು ಒಂದು ಒಂದು ಕಡೆ ಕೇಳಿದೆ, ಅವ್ರು ಫೋರ್ ಹಂಡ್ರೆಡ್ ಅಂತ ಹೇಳಿದರು. ಅದಕ್ಕೋಸ್ಕರ ಅವ್ರಿಗೂ ನಾವು ತ್ರೀ ಫಿಫ್ಟಿಗೆ ಕೊಡಿ ಅಂತ ಹೇಳಿ ಕೇಳಿದ್ವಿ. ತ್ರೀ ಫಿಫ್ಟಿಗೆ ಬರಲ್ಲ ಲಾಸ್ಟ್ ಪ್ರೈಸು ಅಂತ ಹಂಗೆ ಬಾರ್ಗೇನ್ ಎಲ್ಲ ಮಾಡಿ ಫೋರ್ ಹಂಡ್ರೆಡ್ಗೆ ಒಪ್ಕೊಂಡ್ರು. ಸೊ ಫೋರ್ ಹಂಡ್ರೆಡ್ಗೆ ಇದು ಜೀನ್ಸ್ ಸಿಕ್ತು ನನಗೆ. ಫೋರ್ ಹಂಡ್ರೆಡ್ ವರ್ತ್ ಅಂತಲೇ ಹೇಳ್ಬೋದು. Blue colour jeans, so baggy jeans ಥರ ಇದೆ, ಚೆನ್ನಾಗಿದೆ. ಇದು ಊರ ಕಡೆ ಎಲ್ಲ ನಾನು ಆಬ್ವಿಯಸ್ ನಾನು ಪರ್ಚೇಸ್ ಮಾಡಿದ್ದೀನಿ ಊರ ಕಡೆ ಈ ಥರ ಜೀನ್ಸ್ನ. ಸೆವೆನ್ ಹಂಡ್ರೆಡ್ ಕಮ್ಮಿ ಎಲ್ಲೂ ಕೊಡಲ್ಲ ಈ ಥರ ಜೀನ್ಸ್ನ. ನನಗೆ ಫೋರ್ ಹಂಡ್ರೆಡ್ ಫೋರ್ ಹಂಡ್ರೆಡ್ಗೆ ಸಿಕ್ಕಿದ್ದು ವರ್ತ್ ಅಂತ ಅನ್ನಿಸ್ತು. ಸೊ ಇದು ಬ್ಯಾಕ್ ಸೈಡು ಇಷ್ಟ ಆಯಿತು. ಸೊ ಅದಾದಮೇಲೆ ಒಂದು ಆ ಜೀನ್ಸ್ಗೆ ಸೂಟ್ ಆಗೋ ರೀತಿ ಒಂದು ಟಾಪ್ ತಗೊಂಡೆ. ಸೊ ಇವಾಗ ಟ್ರೆಂಡಿಂಗಲ್ಲಿರೋದು ಸದ್ಯಕ್ಕೆ ಇದೇ ಥರ ಟ್ರೆಂಡಿಂಗಲ್ಲಿರೋದು ಟಾಪ್ಗಳು ಜಾಸ್ತಿ ಈ ಕಡೆ ಮುಂಬೈಲೆಲ್ಲ. ಅದಕ್ಕೋಸ್ಕರ ಇದನ್ನು ಕೂಡ ತಗೊಂಡೆ. ನನ್ನ ಹತ್ರ ಆಲ್ರೆಡಿ ಈ ಥರದ್ದು ಟಾಪ್ಗಳಿದ್ದಾವೆ, ನಾನು ಮೀಶೋಯಿಂದ ತಗೊಂಡಿದ್ದೆ. ಎರಡು ಟಾಪ್ ಮತ್ತು ಒಂದು ಜೀನ್ಸ್ ಅದು ಇದೆ. ಬಟ್ ಅದಕ್ಕೆ ಇನ್ನೂ ಈ ಥರದ ಬ್ಲೂ ಜೀನ್ಸ್ಗೊಂದು ಬೇರೆ ಥರ ಸೈಡ್ ಕಟ್ ಬೇಕಿತ್ತು, ಸೈಡ್ ಕಟ್ ಟಾಪ್ ಬೇಕಿತ್ತು ಅಂತ ಹೇಳಿ ಇದೊಂದು ತಗೊಂಡೆ. ಅದು ನನ್ನ ಹತ್ರ ಇರೋದು ಅಂಬ್ರೆಲಾ ಟಾಪ್ಗಳು, ಇದು ಸೈಡ್ ಕಟ್ ಚೆನ್ನಾಗಿರುತ್ತೆ ಅಂತ ಹೇಳಿ ಇದನ್ನು ಪರ್ಚೇಸ್ ಮಾಡಿದ್ದು. ಚೆನ್ನಾಗಿದೆ, ನೋಡ್ತಾ ಇರ್ಬೋದು ಹೆಂಗೆ ಕಾಣಿಸುತ್ತೆ ಅಂತ ಹೇಳಿ. ಮುಂದೆ ಮುಂದೆ ಒಂಥರ ವಿ ನೆಕ್ ಥರ ಇದೆ, ಮತ್ತು ಇಲ್ಲಿ ಒಂದು ಸ್ವಲ್ಪ ಸ್ಟೋನಲ್ಲಿ ಡಿಸೈನ್ ಮಾಡಿದ್ದಾರೆ. ಮತ್ತು ಇದು ತ್ರೀ ಫೋರ್ ಸ್ಲೀವ್ಸು, ಹಾಗೆ ಮುಂದೆ ಟೈ ಮಾಡೋದಕ್ಕೆ ನಮಗೆ ಇಲ್ಲಿ ದಾರ ಕೂಡ ಸಿಗ್ತದೆ. ಚೆನ್ನಾಗಿ ಕಾಣುತ್ತೆ. ಈ ಥರ ಬ್ಯಾಗಿ ಜೀನ್ಸ್ಗಳಿಗೆ ಈ ಥರ ಟಾಪ್ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ತುಂಬ ಜನ ಹುಡುಗಿನ ನೋಡಿದ್ದೀನಿ ಹಾಕೊಳ್ಳೋದನ್ನ, ಅದಕ್ಕೋಸ್ಕರ ನನಗೂ ಇಷ್ಟ ಆಯಿತು ಅಂತ ಹೇಳಿ ಇದನ್ನು ಪರ್ಚೇಸ್ ಮಾಡಿದ್ದು. ಸೊ ಇದು ಬಂದು ಟೂ ಹಂಡ್ರೆಡ್ ರುಪೀಸ್. ಅಂದರೆ ಯಾವ್ದಾದ್ರು ಟಾಪ್ ತಗೋಬೋದು ಈ ಥರದ್ದು, ಟೂ ಹಂಡ್ರೆಡ್ ರುಪೀಸೇ ಇದ್ದಿದ್ದು. ಡಬಲ್ ಎಕ್ಸೆಲ್ ಇದ್ರೆ ಟೂ ಫಿಫ್ಟಿ, ಬರೀ ಎಕ್ಸೆಲು ಲಾರ್ಜ್ ಮೀಡಿಯಮ್ ಎಲ್ಲ ಟೂ ಹಂಡ್ರೆಡ್ಗಿತ್ತು. ಸೊ ಈ ಸಮ್ಮರ್ಗಂತೂ ಈ ಕಾಟನ್ ಫ್ಯಾಬ್ರಿಕ್ ಬಟ್ಟೆಗಳೇ ತುಂಬ ಕಂಫರ್ಟಬಲ್ ಆಗಿರುತ್ತಲ್ವ, ಸೊ ಅದಕ್ಕೋಸ್ಕರ ಇದನ್ನು ಪರ್ಚೇಸ್ ಮಾಡಿದ್ದೀನಿ. ಯಾವಾಗಲಾದ್ರು ವೇರ್ ಮಾಡಿದಾಗ ತೋರಿಸ್ತೀನಿ. ಬಟ್ ಇವಾಗ ಇವೆಲ್ಲ ವೇರ್ ಮಾಡ್ಕೊಂಡು ಕುತ್ಕೊಳ್ಳೋಷ್ಟು ಟೈಮ್ ಇಲ್ಲ, ಅಡುಗೆ ಬೇರೆ ಮಾಡಬೇಕು. ಇವಾಗ ಆಲ್ರೆಡಿ ಎಂಟೂವರೆ ಆಗ್ತಾ ಬರ್ತು. ನಾನು ವೀಡಿಯೋ ವೀಡಿಯೋ ಮಾಡಬೇಕು, ವೀಡಿಯೋ ತುಂಬ ಪೆಂಡಿಂಗ್ ಇದೆ, ಊರಿಗೆ ಹೋಗಬೇಕು ಅಂತ ಹೇಳಿ ಸ್ವಲ್ಪ ನನ್ಗೆ ಯಾವ್ಯಾವ ಪೆಂಡಿಂಗ್ ಇದೆ ವೀಡಿಯೋನೆಲ್ಲ ಎಲ್ಲ ಫಿನಿಶ್ ಮಾಡಿಬಿಡ್ಬೇಕು ಅಂತ ಹೇಳಿ ಇವತ್ತು ಸ್ವಲ್ಪ ವೀಡಿಯೋ ಕಡೆ ಗಮನ ಕೊಟ್ಕೊಂಡು ಬ್ಯುಸಿ ಆಗಿಬಿಟ್ಟೆ. ಸೊ ಅನ್ನ ಇದೆ, ಮಧ್ಯಾಹ್ನ ಮಾಡಿದ್ದು ಇನ್ನೂ ಸ್ವಲ್ಪ ಮಿಕ್ಕಿದೆ, ಸಾಂಬಾರಿದೆ, ಅದಕ್ಕೆ ಮುದ್ದೆ ಮಾಡಬೇಕಷ್ಟೇ. ಅದಕ್ಕೋಸ್ಕರ ಸ್ವಲ್ಪ ವೀಡಿಯೋನ ಇವತ್ತು ಶೂಟ್ ಮಾಡಿಬಿಟ್ಟು ಏನೇನೆಲ್ಲ ಪರ್ಚೇಸ್ ಮಾಡಿದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡಿಕೊಂಡೆ. ಸೊ ಆ ಮಾರ್ಕೆಟ್ ಫುಲ್ ವ್ಲಾಗ್ನ ನಾನು ಅಂದರೆ ಕಂಪ್ಲೀಟಾಗಿ ಮಾರ್ಕೆಟ್ ಬಗ್ಗೆ ಫುಲ್ ಡೀಟೇಲ್ಸ್ ನಾನು ಇನ್ನೊಂದು ಬೇರೆ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಇವತ್ತು ಪಾಪು ಬೇರೆ ಕರ್ಕೊಂಡು ಹೋಗಿದ್ವಲ್ಲ, ಅದಕ್ಕೋಸ್ಕರ ಅವ್ನು ಮೇಂಟೈನ್ ಮಾಡಿಕೊಂಡು ಅಲ್ಲೆಲ್ಲ ನೀಟಾಗಿ ಸುತ್ತಾಡ್ಕೊಂಡು ನೀಟಾಗೆಲ್ಲ ಎಕ್ಸ್ಪ್ಲೇನ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಇನ್ನೊಂದು ದಿನ ಯಾವತ್ತಾದರೂ ನೀಟಾಗಿ ಅದಕ್ಕೋಸ್ಕರ ಡೆಡಿಕೇಟ್ ಆಗಿ ಇನ್ನೊಂದು ಡೆಡಿಕೇಟೆಡ್ ಆಗಿ ಇನ್ನೊಂದು ವೀಡಿಯೋನ ಮಾಡ್ತೀನಿ ನಾನು.
ಸೊ ಇದಿಷ್ಟ ಇವತ್ತಿನ ವ್ಲಾಗ್. ನಿಮ್ಗೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇವತ್ತು ಆ್ಯಕ್ಚುಲಿ ವ್ಲಾಗ್ ಮಾಡೋ ಪ್ಲ್ಯಾನ್ ಇರಲಿಲ್ಲ, ಬಟ್ ನಾನು ಹಂಗೆ ಹೋಗ್ಬಿಟ್ಟು ಪರ್ಚೇಸ್ ಮಾಡ್ಕೊಂಡು ಬಂದ್ಬಿಡೋಣ, ಏನು ವ್ಲಾಗ್ ಎಲ್ಲ ಶೂಟ್ ಮಾಡ್ಕೊಳ್ಳೋದು ಬೇಡ ಅನ್ಕೊಂಡೆ. ಬಟ್ ಅಲ್ಲಿ ಅವೆಲ್ಲ ಬಟ್ಟೆಗಳನ್ನೆಲ್ಲ ನೋಡಿ ನನಗೆ ಸುಮ್ಮನಿರೋದಕ್ಕೆ ಆಗಲಿಲ್ಲ, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು. ಅದಕ್ಕೋಸ್ಕರ ಸ್ವಲ್ಪ ವೀಡಿಯೋ ಶೂಟ್ ಮಾಡ್ಕೊಂಡು ಬಂದೆ ಅಷ್ಟೇ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ, ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನಷ್ಟು ಮುಂಬೈ ಬಗ್ಗೆ ವೀಡಿಯೋಸ್ನ ನೋಡೋದಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye.